ಮನೆಯ ಮಹಿಳೆಯರನ್ನು ಆ ಮನೆಯ ಲಕ್ಷ್ಮಿ ಅಂತ ಕರಿತೀವಿ. ಹಿಂದೂ ಧರ್ಮದ ಶಾಸ್ತ್ರ ಹೇಳುತ್ತದೆ, ಮನೆಯ ಮಹಿಳೆಯೇ ಆ ಮನೆಯ ಗೃಹಲಕ್ಷ್ಮಿ ಅಂತ. ಈ ಕಾರಣಕ್ಕಾಗಿ ಮಹಿಳೆಯರಿಗೆ ಹಿಂದೂ ಧರ್ಮದಲ್ಲಿ ಹೆಚ್ಚು ಮಹತ್ವವನ್ನು ನೀಡಿದ್ದಾರೆ. ಯಾವುದೇ ಓರ್ವ ಸ್ತ್ರೀ ಅಥವಾ ಮಹಿಳೆ ಯಾವ ಮನೆಯಲ್ಲಿ ಸುಖ ಸಂತೋಷದಿಂದ ಬಾಳ್ತಾ ಇರ್ತಾಳೋ ಆ ಮನೆಯು ಅಷ್ಟೇ ಅಭಿವೃದ್ಧಿಯನ್ನು ಹೊಂದುತ್ತಾ ಹೋಗುತ್ತೆ. ಅದೇ ಯಾವ ಮನೆಯಲ್ಲಿ ಸ್ತ್ರೀ ಕಣ್ಣೀರಿನಿಂದ ಕೈ ತೊಳೆಯುತ್ತಿರ್ತಾಳೋ ಆ ಮನೆ ಖಂಡಿತ ಸರ್ವನಾಶವಾಗುವುದು ಎಂಬುದನ್ನು ನಾವು ನಮ್ಮ ಹಿರಿಯರ ಮಾತಿನಿಂದ, ಶಾಸ್ತ್ರಗಳಿಂದ ತಿಳಿದುಕೊಳ್ಳಬಹುದು. ಮನೆಯಲ್ಲಿ ಎಂತಹದ್ದೇ ಕಷ್ಟವಿರಲಿ, ಸದಾ ನಗುನಗುತ್ತಾ ಹಸನ್ಮುಖಿಯಾಗಿರುವ ಗೃಹಿಣಿಯರ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸ್ತಾಳೆ. ಮನೆಯ ಮಹಿಳೆಯರು ಲಕ್ಷ್ಮೀದೇವಿಯ ಸ್ವರೂಪ. ಮುಂಜಾನೆ ಮಹಿಳೆಯರು ಈ ಮೂರು ಕೆಲಸಗಳನ್ನು ಮಾಡಿದರೆ ಸಾಕ್ಷಾತ್ ಲಕ್ಷ್ಮೀದೇವಿಯೇ ನಮ್ಮ ಮನೆಗೆ ನೆಲೆಸ್ತಾಳೆ ಅನ್ನೋದು ನಮ್ಮ ನಂಬಿಕೆ. ಧನ ಧಾನ್ಯದೊಂದಿಗೆ ಸಕಲ ಸಂಪತ್ತು ಸಮೃದ್ಧಿ ನಮ್ಮದಾಗುತ್ತೆ. ಮುಂಜಾನೆ ಸಮಯದಲ್ಲಿ ಮಹಿಳೆಯರು ಮನೆಯಲ್ಲಿ ಯಾವ ಮೂರು ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಿಂದ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮಹಿಳೆಯರು ಮುಂಜಾನೆ ಮಾಡಬೇಕಾದ ಮೊದಲನೇ ಕೆಲಸ ಅಂದರೆ, ಮಹಿಳೆಯರು ಎದ್ದ ನಂತರ ಮೊದಲು ಸ್ನಾನ ಇತ್ಯಾದಿಗಳನ್ನು ಮಾಡಿಕೊಂಡು ಶುದ್ಧರಾಗಬೇಕು. ಮೊದಲಿಗೆ ಮಹಿಳೆಯರು ಬೇಗನೆ ಏಳುವ ಒಂದು ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು. ಒಂದು ವೇಳೆ ಸ್ನಾನ ಮಾಡಲು ಸಾಧ್ಯವಾಗದೇ ಇದ್ದರೆ ಕೈಕಾಲು, ಮುಖ ಮತ್ತು ಬಾಯಿಯನ್ನು ತೊಳೆದುಕೊಂಡು ಶುದ್ಧರಾಗಬಹುದು. ಶುದ್ಧತೆಯ ಬಳಿಕ ಮನೆಯ ಮುಂದೆ ನೀರನ್ನು ಹಾಕಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಹಾಕಿದರೆ ತುಂಬ ಶ್ರೇಷ್ಠ. ರಂಗೋಲಿ ಪುಡಿಗಳಿಂದ ರಂಗೋಲಿ ಹಾಕುವುದಕ್ಕಿಂತಲೂ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕುವುದು ಶುಭ ಅಂತ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೇಳಲಾಗುತ್ತೆ. ಹಾಗೂ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿದರೆ ಅದು ಕೀಟಗಳಿಗೆ ಆಹಾರವೂ ಆಗುತ್ತೆ. ಇದರಿಂದ ನಮಗೆ ಪುಣ್ಯವೂ ಲಭಿಸುತ್ತೆ, ಲಕ್ಷ್ಮೀ ದೇವಿಯ ಅನುಗ್ರಹವೂ ಸಹ ನಮಗೆ ಲಭಿಸುತ್ತೆ. ಮನೆಯ ಮುಂದೆ ಮಾತ್ರ ರಂಗೋಲಿ ಹಾಕೋದು ಶುಭವಾದ ಒಂದು ಸೂಚನೆ ಅಂತ ನಂಬಲಾಗಿದೆ. ಮಹಿಳೆಯರು ಮುಂಜಾನೆ ಮಾಡಬೇಕಾದ ಎರಡನೆಯ ಕೆಲಸ, ಸಾಮಾನ್ಯವಾಗಿ ಮುಂಜಾನೆಯಿಂದಲೇ ಮನೆಯಲ್ಲಿ ಅಡುಗೆ ಕೆಲಸ ಪ್ರಾರಂಭವಾಗಿ ಬಿಡುತ್ತೆ. ಹಾಗಾಗಿ ನಾವು ಅಗ್ನಿದೇವನಿಗೆ ಈ ಸಮಯದಲ್ಲಿ ಗೌರವವನ್ನು ಸೂಚಿಸಲೇಬೇಕು. ಈ ಸಮಯದಲ್ಲಿ ಮುಂಜಾನೆ ಅಡುಗೆಯನ್ನು ಪ್ರಾರಂಭಿಸುವ ಮುನ್ನ ಒಲೆಯನ್ನು ಪೂಜಿಸಬೇಕು. ಅಥವಾ ನೀವು ಸ್ಟೌಗಳನ್ನು ಇಟ್ಟುಕೊಂಡಿದ್ರೆ ಸ್ಟೌಗೆ ಆಗಲಿ ನೀವು ನಮಸ್ಕಾರವನ್ನು ಮಾಡಿಕೊಂಡು ಅಡುಗೆಯನ್ನು ಪ್ರಾರಂಭಿಸಬೇಕು. ನೀವು ಅಡುಗೆ ಮಾಡುವ ಒಲೆಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ ನಂತರ ಅಡುಗೆಯನ್ನು ನೀವು ಮಾಡಲು ಪ್ರಾರಂಭಿಸಬಹುದು. ಇದರಿಂದ ಅಗ್ನಿದೇವನು ನಿಮಗೆ ಆಶೀರ್ವಾದವನ್ನು ನೀಡ್ತಾನೆ. ತಾಯಿ ಅನ್ನಪೂರ್ಣೇಶ್ವರಿಯು ನಿಮ್ಮ ಮನೆಯಲ್ಲಿ ಧನ ಧಾನ್ಯಕ್ಕೆ ಕೊರತೆಯಾಗದಂತೆ ಅನುಗ್ರಹವನ್ನು ಮಾಡ್ತಾಳೆ. ಇನ್ನು ಮಹಿಳೆಯರು ಮನೆಯಲ್ಲಿ ಮಾಡಬೇಕಾದ ಮೂರನೆಯ ಕೆಲಸ ಅಂದರೆ ಅದು ಪೂಜೆ.
ಸ್ನಾನ ಮಾಡಿದ ನಂತರ ದೇವರ ಪೂಜೆಯನ್ನು ಮಾಡಲೇಬೇಕು. ದೇವರ ಪೂಜೆಯನ್ನು ಪ್ರತಿನಿತ್ಯವೂ ದೊಡ್ಡ ರೀತಿಯಲ್ಲಿ ಮಾಡಲೇಬೇಕೆನ್ನುವ ಅವಶ್ಯಕತೆ ಏನಿಲ್ಲ. ಹದಿನೈದು ದಿನಗಳಿಗೆ ಒಮ್ಮೆ ಕಲಶವನ್ನು ಇಟ್ಟು ನೀವು ಪೂಜೆ ಮಾಡಬಹುದು. ಆದರೆ ಪ್ರತಿನಿತ್ಯವೂ ದೇವರಿಗೆ ದೀಪ ಹಚ್ಚಿ ಹೂವಿಟ್ಟು ಆರತಿ ಮಾಡುವ ಮೂಲಕ ಸರಳವಾಗಿ ಪೂಜೆಯನ್ನು ಮಾಡಬಹುದು. ಇದರೊಂದಿಗೆ ತುಳಸಿ ಪೂಜೆಯನ್ನು ಮಾಡಬೇಕು. ತುಳಸಿಗೆ ಪ್ರತಿನಿತ್ಯವೂ ನೀರನ್ನು ಹಾಕಿ ಪೂಜೆ ಮಾಡಬೇಕು. ಮನೆ ದೇವರ ಪೂಜೆಗೆ ಹೆಚ್ಚು ಮಹತ್ವವನ್ನು ನೀಡಲಾಗಿದೆ. ಮನೆ ದೇವರನ್ನ ಪೂಜಿಸಿ ಮಂತ್ರವನ್ನು ಪಠಿಸಬೇಕು. ಇನ್ನು ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಗೆ ತುಪ್ಪದ ದೀಪವನ್ನು ಹಚ್ಚಿ ಪೂಜೆ ಮಾಡೋದ್ರಿಂದ ಸಕಲ ಅಷ್ಟ ಐಶ್ವರ್ಯಗಳು ನಮಗೆ ಸಿದ್ಧಿಯಾಗುತ್ತೆ. ಲಕ್ಷ್ಮೀ ಸ್ತೋತ್ರಗಳನ್ನು, ಮಂತ್ರಗಳನ್ನು ಪಠಿಸಬೇಕು. ಮನೆಯ ಮಹಿಳೆಯರು ಮುಂಜಾನೆ ಈ ಮೇಲಿನ ಮೂರು ಕೆಲಸಗಳನ್ನು ಪ್ರತಿನಿತ್ಯ ತಪ್ಪದೇ ಮಾಡೋದ್ರಿಂದ ಲಕ್ಷ್ಮೀ ದೇವಿಯ ಕೃಪೆಗೆ ನಾವು ಪಾತ್ರರಾಗ್ತೀವಿ. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಮನೆಯಲ್ಲಿ ಧನ ಧಾನ್ಯವನ್ನು, ಸಂಪತ್ತನ್ನು ಪಡೆದುಕೊಳ್ಳಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.